ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಬಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹೌದು, ಇಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ದುಡ್ಡು ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಈಗಾಗಲೇ ನಿಮ್ಮ ಗಮನದಲ್ಲಿರ್ಬೋದು, ನಿಮ್ಮ ಮನೆಯ ಬಾಗಿಲಿಗೆ ಬಂದು ಸ್ಟಿಕ್ಕರನ್ನು ಅಂಟಿಸ್ತಾ ಇದ್ದಾರೆ. ಸೊ ಅದು ಕೂಡ ನಿಮ್ಮ ಗಮನದಲ್ಲಿರ್ಬೋದು. ಹೌದು, ಯು ಎಚ್ ಐ ಡಿ ಒಂದು ನಂಬರ್ ಒಂದು ಜನರೇಟ್ ಮಾಡಿ ಸ್ಟಿಕ್ಕರನ್ನು ಅಂಟಿಸುವಂತಹ ಕೆಲಸ ಈಗ ನಡೀತಾ ಇದೆ, ಸಮೀಕ್ಷೆ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗಾದರೆ ಸ್ನೇಹಿತರೆ, ಈ ಸ್ಟಿಕ್ಕರನ್ನು ಅಂಟಿಸೋದು ಯಾಕೆ, ಇದರಿಂದ ಗೃಹಲಕ್ಷ್ಮಿ ಯೋಜನೆಗೆ ಒಂದು ಸಂಬಂಧ ಇರೋದೇನು? ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಅಕ್ಕಿ ಜೊತೆಗೆ ಈ ವಸ್ತುಗಳು ಕೂಡ ಸಿಗ್ತಾ ಇದೆ. ಆದರೆ ವಸ್ತುಗಳು ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಯಾರಿಗೆ ಸಿಗತ್ತೆ, ಯಾರಿಗೆ ಸಿಗೋದಿಲ್ಲ. ಇಂತಹ ಮಹಿಳೆಯರಿಗಂತೂ ಸಿಗೋದಿಲ್ಲ, ಉಳಿದಂತಹ ಮಹಿಳೆಯರಿಗೆ ಸಿಗತ್ತೆ. ಹಾಗಾದರೆ ಬನ್ನಿ, ಬಹಳ ಮುಖ್ಯವಾದ ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸೊ ಇಂಪಾರ್ಟೆಂಟ್ ಮಾಹಿತಿ ಇರೋದ್ರಿಂದ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಬಹಳಷ್ಟು ಫಲಾನುಭವಿಗಳನ್ನು ಆಲ್ರೆಡಿ ಲಕ್ಷಾಂತರ ಫಲಾನುಭವಿಗಳನ್ನು ಹೊರಹಾಕಲಾಗಿದೆ. ಸೊ ಆಹಾರ ಇಲಾಖೆಯಿಂದ ನಿಮಗೆ ಗೊತ್ತಿದೆ ಏನೇನು ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ, ಯಾವ ಯಾವ ರೂಲ್ಸ್ಗಳಿದ್ದಾವೆ, ಯಾವ ರೂಲ್ಸ್ಗಳನ್ನು ಮುಂದಿಟ್ಟುಕೊಂಡು ಆಹಾರ ಇಲಾಖೆ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ. ಅಂಥದ್ರಲ್ಲಿ ಈಗ ಎಲಿಜಿಬಲ್ ಇದ್ದಂಥವರನ್ನು ಕೂಡ ರದ್ದು ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಹೌದು, ನೀವು ಎಲಿಜಿಬಲ್ ಇದ್ದೀರಿ, ಆದರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ, ಅದು ನೀವು ಮಾಡಿರ್ತಕ್ಕಂತಹ ತಪ್ಪಿನಿಂದ. ಹೌದು ಸ್ನೇಹಿತರೆ, ಬನ್ನಿ ಹಾಗಾದರೆ ಏನೇನು ತಪ್ಪುಗಳನ್ನು ಮಾಡಬಾರ್ದು, ಯಾಕೆ ಈ ರೀತಿ ರದ್ದು ಮಾಡ್ತಾ ಇದೆ? ರದ್ದಂತೂ ಮಾಡಲೇಬೇಕು, ಯಾಕಂದರೆ ಸಕ ಸಾಕಷ್ಟು ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳಿದ್ದಾವೆ. ಇದರಿಂದ ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳ್ತಾ ಇದೆ. ಇನ್ನು ಎಲಿಜಿಬಲ್ ಇದ್ದಂಥವರು ಇಲ್ಲದಂಥವರು ಕೂಡ ಈಗ ದುಡ್ಡನ್ನು ಪಡ್ಕೊಳ್ಳಿಕ್ಕೆ ಬಂದರೆ ಸರ್ಕಾರ ಈ ರೀತಿ ಕ್ರಮವನ್ನು ಕೈಗೊಳ್ಳಲೇಬೇಕಲ್ವಾ? ಯಾವುದೇ ಸರ್ಕಾರ ಆದರೂ ಕ್ರಮವನ್ನು ಕೈಗೊಳ್ಳಲೇಬೇಕು. ಯಾಕಂದರೆ ಎಲಿಜಿಬಲ್ ಇಲ್ಲ ಅಂದರೆ ಅವ್ರಿಗೆ ಸಿಗಬಾರ್ದು, ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ಸಿಗಬೇಕು. ಇಲ್ಲಿ ಎಲ್ಲರಿಗೂ ಕೂಡ ಕೊಡ್ತಾ ಹೋದರೆ ಬಡವರಿಗೆ ಶ್ರೀಮಂತರಿಗೆ ಡಿಫ್ರೆನ್ಸ್ ಉಳಿಯೋದಿಲ್ಲ. ಹಾಗಾಗಿ ಇಲ್ಲಿ ಎಲಿಜಿಬಲ್ ಯಾರು ಇರ್ತಾರೋ ಅವರಿಗೆ ಮಾತ್ರ ದುಡ್ಡು ಹೋಗ್ತಕ್ಕಂಥದ್ದು. ಹಾಗಾಗಿ ಈಗ ಬಹಳಷ್ಟು ಜನ ಕಾಳಸಂತೆಗಳಲ್ಲಿ ನಿಮ್ಮ ರೇಷನನ್ನು ಮಾರ್ತಾ ಇದ್ರಂತೆ, ಅಕ್ಕಿಯನ್ನು ಮಾರ್ತಾ ಇದ್ರಂತೆ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತಾ ಇದೆ, ಡೈರೆಕ್ಟಾಗಿ ರದ್ದು ಮಾಡಲಾಗ್ತಾ ಇದೆ. ಅದಕ್ಕೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡೋದಾಗಿರಲಿ ಅಥವಾ ಇನ್ನಿತರ ಅವಕಾಶಗಳನ್ನು ಕೊಡೋದಾಗಿರಲಿ ಇಲ್ಲ, ಡೈರೆಕ್ಟಾಗಿ ನೇರವಾಗಿ ನಿಮ್ಮ ಅಕ ಒಂದು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತಾ ಇದೆ. ಸಮೀಕ್ಷೆ ನಡೀತಾ ಇದೆ, ನಿಮಗೆ ಗೊತ್ತಲ್ವಾ? ಒಂದೇ ಮನೆಯಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿರ್ತೀರಿ, ಅದು ಕೂಡ ಇಲ್ಲಿ ನಿಮಗೆ ಸ್ಟಿಕ್ಕರ್ ಅಂಟಿಸೋದ್ರಿಂದ ಸಿಗತ್ತೆ. ಸ್ಟಿಕ್ಕರ್ ಅಂಟಿಸಿದ್ರೆ ಯಾಕೆ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ ಅದನ್ನು ಮೊದಲು ಕ್ಲಿಯರಿಟಿ ಕೊಡ್ತೇನೆ ನಿಮಗೆ ಕೇಳಿ. ಸ್ಟಿಕ್ಕರ್ ಅಂಟಿಸೋದ್ರಿಂದ ನಿಮ್ಮ ಮನೆಯ ಬೆಳವಣಿಗೆಗಳು ಕೂಡ ಗೊತ್ತಾಗತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಆಸ್ತಿ ಇದೆ, ನಿಮ್ಮ ಮನೆಯವರ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ, ಯಾರ್ಯಾರು ಗೌರ್ಮೆಂಟ್ ನೌಕರಸ್ಥರಿದ್ದಾರೆ, ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ, ಎಷ್ಟು ಜನ ಇದ್ದೀರಿ, ಏನಿದು ಕುಟುಂಬದಲ್ಲಿ ಏನೇನಿದೆ, ನಿಮ್ಮ ಏರಿಯಾದಲ್ಲಿ ಡೆವಲಪ್ಮೆಂಟ್ಸ್ ಎಷ್ಟಾಗಿದೆ, ಎಲ್ಲವೂ ಕೂಡ ಸರ್ಕಾರದ ಗಮನಕ್ಕೆ ಹೋಗುತ್ತೆ. ನಿಮ್ಮ ಮನೆಯದಷ್ಟೇ ಅಲ್ಲ, ನಿಮ್ಮ ಏರಿಯಾದಲ್ಲಿ ಕೂಡ ಏನಾದರೂ ಡೆವಲಪ್ಮೆಂಟ್ಸ್ ಆಗಿಲ್ಲ ಅಂದರೆ ಡೆವಲಪ್ಮೆಂಟ್ ಆಗತ್ತೆ. ನೀವು ಬಡವರಿದ್ದರೆ ನಿಮ್ಮ ಮನೆಗೂ ಕೂಡ ಸಾಕಷ್ಟು ಆಧಾರ ಇದರಿಂದ ಸಿಗತ್ತೆ. ಒಂದು ವೇಳೆ ನೀವು ಬಹಳಷ್ಟು ಜನ ಈಗ ಗೌರ್ಮೆಂಟ್ ಜಾಬ್ ಇದ್ದಂಥವರು ಕೂಡ ರೇಷನ್ ಕಾರ್ಡ್ಗಳನ್ನು ಹಾಗೆ ಯೂಸ್ ಮಾಡ್ತಾ ಇದ್ರೆ ನಿಮ್ಮದು ಕೂಡ ರದ್ದಾಗತ್ತೆ.
ಇದರಿಂದ ಬೆನಿಫಿಟ್ಸ್ ಕೂಡ ಇದೆ, ಆದರೆ ಸರ್ಕಾರಕ್ಕೆ ಲಾಭ ಇದೆ. ಹೌದು, ಯಾರು ಬಡವರಿದ್ದೀರಿ ಅವ್ರಿಗಂತೂ ಇದರಿಂದ ಉಪಯೋಗವಿದೆ, ನಿಮ್ಮ ಏರಿಯಾಗೂ ಕೂಡ ಉಪಯೋಗ ಇದೆ. ಯಾಕಂದರೆ ನೀವು ಏರಿಯಾದಲ್ಲಿ ಡೆವಲಪ್ಮೆಂಟ್ಸ್ ಇಲ್ಲಪ್ಪ ಅಂದರೆ ಅಲ್ಲಿ ಡೆವಲಪ್ಮೆಂಟ್ ಮಾಡುವಂತಹ ಕೆಲಸ ಸರ್ಕಾರ ಮಾಡುತ್ತೆ, ಅದು ಸರ್ಕಾರಕ್ಕೆ ಗಮನಕ್ಕೆ ಬರುತ್ತೆ. ಹಾಗಾಗಿ ಈ ನಂಬರನ್ನು ಹಚ್ಚುವುದ ಕಾರಣಕ್ಕಾಗಿ ನಿಮ್ಮ ಮನೆಗೆ ಗಣತಿಯವರು ಬರ್ತಾರೆ, ಅಲ್ಲಿ ಸರ್ವೆ ನಡೆಯುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇದು ಪ್ರಾರಂಭವಾಗಲಿದೆ, ಅಕ್ಟೋಬರ್ ಏಳುವರೆಗೂ ಕೂಡ ಇದು ನಡೀತಾನೆ ಇರುತ್ತೆ. ಸೊ ಹಾಗಾದರೆ ಅಲ್ಲಿ ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ದಿನದಿಂದ ಪ್ರಾರಂಭವಾಗಲಿದ್ದು, ಸೊ ಈಗಾಗಲೇ ಸ್ಟಿಕ್ಕರನ್ನು ಎಲ್ಲ ಕಡೆಯೂ ಕೂಡ ಅಂಟಿಸ್ತಾ ಇದ್ದಾರೆ. ಸೊ ಯಾರ್ಯಾರ ಕಡೆ ಅಂಟಿಸಿದ್ದಾರೆ ನೋಡಿ, ನಿಮ್ಮ ಮನೆ ಬಾಗಿಲಿಗೆ ಬಂದು ಎಲ್ಲವೂ ಕೂಡ ಸಮೀಕ್ಷೆ ಮಾಡ್ತಾರೆ. ಸೊ ಅಲ್ಲಿ ಗಣತಿ ಮಾಡ್ತಾರೆ, ಸರ್ವೆ ಮಾಡ್ತಾರೆ, ಅಲ್ಲಿ ನಿಮ್ಮ ಒಂದು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ನಿಮ್ಮಲ್ಲಿ ಏನಾದರೂ ರೇಷನ್ಸ್ ಕಾರ್ಡ್ಗಳು ಬಿ ಪಿ ಎಲ್ ಇದ್ದರೆ ಅದನ್ನು ಕೂಡ ರದ್ದು ಮಾಡ್ತಾರೆ. ನೀವು ಏನಾದರೂ ಬೆಳವಣಿಗೆ ಇದ್ದರೆ, ಬೆಳವಣಿಗೆ ಇರಲಿಲ್ಲ, ನೀವು ಬಡತನ ರೇಖೆಗಿಂತ ಕೆಳಗಡೆ ಇದ್ದರೆ ಅಂದರೆ ಅಲ್ಲೇನು ಪ್ರಾಬ್ಲಮ್ ಇಲ್ಲ. ಸೊ ನಿಮಗೆ ಬಿ ಪಿ ಎಲ್ ರೇಷನ್ ಕಾರ್ಡೇ ಉಳಿಯುತ್ತೆ. ಇನ್ನು ಯಾರು ಎಲಿಜಿಬಲ್ ಇಲ್ಲ ನೋಡಿ, ನಿಮಗೆ ಭಯ ಉಂಟಾಗೋದೆ, ಯಾಕಂದರೆ ಈ ರೇಷನ್ಸ್ ಕಾರ್ಡ್ಗಳು ರದ್ದು ಆಗೋದೆ. ಅದೇ ರೀತಿಯಾಗಿ ಬಡವರಿದ್ದಂಥವರ ಏರಿಯಾದಲ್ಲಿ ಡೆವಲಪ್ಮೆಂಟ್ಸ್ಗಳು ಕಾಣಬಹುದು, ಅಂದರೆ ಸರ್ಕಾರದ ಗಮನಕ್ಕೆ ಬರುತ್ತೆ, ಈ ರೀತಿ ಈ ಏರಿಯಾದಲ್ಲಿ ಏನೂ ಇಲ್ಲ. ಸೊ ಅಲ್ಲಿ ನೀವು ಶೌಚಾಲಯಗಳಾಗಿರಲಿ ಅಥವಾ ಡೆವಲಪ್ಮೆಂಟ್ಸ್ ಏನೇ ಒಂದು ಸರ್ಕಾರಿ ಶಾಲೆಗಳಾಗಿರಲಿ ಅಥವಾ ದವಾಖಾನೆ ಹಾಸ್ಪಿಟಲ್ಗಳಾಗಿರಲಿ, ಈ ರೀತಿ ಒಂದು ಸರ್ಕಾರದ ಏನೇ ಒಂದು ಉಪಯೋಗ ಕಾರ್ಯಗಳಿರ್ತಾವಲ್ಲ ಅವೆಲ್ಲವೂ ಕೂಡ ಮಾಡುವಂತಹ ಕೆಲಸ ಸರ್ಕಾರ ಮಾಡಬಹುದು. ಇದರಿಂದ ಸರ್ಕಾರಕ್ಕೆ ಬಹಳಷ್ಟು ಗಮನಕ್ಕೆ ಬರದೇ ಇರುವಂತಹ ವಿಷಯಗಳು ಬರುವಂಥದ್ದು. ಸೊ ಈ ಒಂದು ನಿರೀಕ್ಷೆಯಲ್ಲಿ ಈ ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಶಿಕ್ಷಣ, ಉದ್ಯೋಗ, ಬಡತನ ಮುಂತಾದ ಮಾಹಿತಿಗಳನ್ನು ಇಲ್ಲಿ ಸಂಗ್ರಹಿಸ್ಕೊಳ್ಳುತ್ತೆ. ಸಾಮಾಜಿಕದಲ್ಲಿರ್ತಕ್ಕಂತಹ ಪರಿಸ್ಥಿತಿಯನ್ನು ತಿಳಿಸ್ಕೊಳ್ಳಿಕ್ಕೆ ಇಲ್ಲಿ ಸರ್ಕಾರ ಈ ರೀತಿಯ ಒಂದು ಅಭಿವೃದ್ಧಿಯ ಕಾರ್ಯವನ್ನು ಕೈಗೊಂಡಿರ್ತಕ್ಕಂಥದ್ದು, ಆ ಬಡತನ ನಿರ್ಮೂಲನೆಗಾಗಿ ಈ ಒಂದು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ನೋಡೋಣ, ಬರೀ ಸಮೀಕ್ಷೆ ಮಾಡ್ತಾರಾ ಅಥವಾ ಡೆವಲಪ್ಮೆಂಟ್ಸ್ ಏನಾದರೂ ಮಾಡ್ತಾರಾ ಅಂತ ಕಾಯ್ದು ನೋಡಬೇಕಾಗಿದೆ. ಬರೀ ಗ್ಯಾರಂಟಿ ಯೋಜನೆಗಳಲ್ಲಿ ಹಣ ಹೂಡಿಕೆ ಮಾಡೋದಷ್ಟೇ ಅಲ್ಲ, ಏನಾದರೂ ಡೆವಲಪ್ಮೆಂಟ್ಸ್ಗಳು ಕೂಡ ಕಾಣಿಸ್ಬೇಕು. ಹಾಗಾಗಿ ಈಗ ಏನಾದರೂ ಇದರಿಂದ ಉಪಯೋಗ ಆಗತ್ತಾ ಅನ್ನುವಂಥದ್ದನ್ನು ನಾವು ಕಾಯ್ದು ನೋಡಬೇಕು. ಆದರೆ ಇದರಿಂದ ನಿಮ್ಮ ಡೀಟೇಲ್ಸ್ ಎಲ್ಲವೂ ಕೂಡ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ ಏನು ಮಾಡುತ್ತೋ ಏನು ಬಿಡುತ್ತೋ ಅದು ಅವ್ರಿಗೆ ಗೊತ್ತು. ಆದರೆ ಮಾತ್ರ ನಿಮ್ಮ ರೇಷನ್ ಕಾರ್ಡ್ಗಳು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರದ್ದಾಗುವಂಥದ್ದು ಫಿಕ್ಸ್ ಅಂತಲೇ ಅನ್ಕೊಳ್ಬೋದು. ಈಗಾಗಲೇ ಬಹಳಷ್ಟು ಜನ ಈ ರೀತಿ ಮಾಡ್ತಾ ಇರ್ತೀರಿ. ಒಂದೇ ಮನೆಯಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳಿರ್ತವೆ, ಅದು ಕೂಡ ಗೊತ್ತಾಗ್ಬಿಡುತ್ತೆ, ಅಲ್ಲಿ ಕೂಡ ರದ್ದಾಗುತ್ತೆ. ಒಂದೇ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಳಿ ಅಂತ ಸರ್ಕಾರ ಮೊದಲೇ ಮುಂಚೆವಾಗೇ ಹೇಳಿತ್ತು ನಿಮಗೆ. ಅದನ್ನು ಯಾರ್ಯಾರು ಮಾಡಿಸ್ಕೊಂಡಿದ್ರೆ ಅದರಲ್ಲಿ ಏನು ಡೌಟ್ಸ್ ಇಲ್ಲ, ನಿಮ್ಮದು ರೇಷನ್ ಕಾರ್ಡ್ ಉಳಿಯುತ್ತೆ. ಇದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಬಹಳಷ್ಟು ಜನ ಹೊಸ ಹೊಸ ಹೊಲಗಳನ್ನು ಖರೀದಿ ಮಾಡ್ತಾ ಇರ್ತೀರಿ, ಅಂಥದ್ದು ಕೂಡ ರದ್ದಾಗುವಂಥದ್ದು. ಹೊಸ ಪ್ಲಾಟ್ಗಳನ್ನು ಖರೀದಿ ಮಾಡ್ತಿರ್ತೀರಿ, ಸಾಕಷ್ಟು ಪ್ಲಾಟ್ಗಳನ್ನು. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುವಂಥದ್ದು ಅಥವಾ ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ, ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ, ರದ್ದೇನಾಗಲ್ಲ. ಹಾಗಾದರೆ ಇನ್ನು ಬಹಳಷ್ಟು ಜನ ಶ್ರೀಮಂತರಿದ್ದರೂ ಸಹಿತ ಮಾಡಿಸ್ಕೊಂಡಿರ್ತೀರಲ್ವ, ಅಂತಹ ರೇಷನ್ ಕಾರ್ಡ್ಗಳು ಮಾತ್ರ ರದ್ದಾಗುವಂಥದ್ದು. ಇನ್ನು ಇದರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಆಲ್ಮೋಸ್ಟ್ ಇದನ್ನು ಹೊರತುಪಡಿಸಿ ಉಳಿದಂತಹ ರೂಲ್ಸ್ಗಳು ನಿಮಗೆ ಗೊತ್ತಿರುತ್ತೆ, ಅದರ ಬಗ್ಗೆ ಏನು ಚರ್ಚೆ ಮಾಡೋದು ಬೇಡ. ನಿಮಗೆ ಗೊತ್ತಿರೋದಂತಹ ರೂಲ್ಸ್ಗಳನ್ನು ನಾನು ಹೇಳಿದ್ದೀನಿ. ಇನ್ನು ರೇಷನ್ ಅಕ್ಕಿ ಜೊತೆಗೆ ವಸ್ತುಗಳನ್ನು ಕೊಡ್ತೇವೆ ಅಂತ ಸರ್ಕಾರ ಹೇಳ್ತಾನೆ ಇದೆ, ಆದರೆ ಕೊಡ್ತಾನೆ ಇಲ್ಲ. ಸೊ ಇದು ನಿಮ್ಮ ಗಮನಕ್ಕೆ ಬರ್ತಾನೆ ಇದೆ, ಆದರೆ ನಿಮಗೆ ಕೈಗೆ ಸಿಗ್ತಾ ಇಲ್ಲ. ಇದು ನಿಮಗೆ ಇಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು. ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ, ಮೆಸೇಜ್ ಕೂಡ ಮಾಡಿದ್ರಿ ಇನ್ಸ್ಟಾಗ್ರಾಮ್ನಲ್ಲಿ. ಸೊ ಬಹಳಷ್ಟು ಜನ ಕೇಳ್ತಾ ಇರುವಂತಹ ಕಾರಣಕ್ಕಾಗಿ ಇದ್ರ ಬಗ್ಗೆ ನಾನು ಡೀಟೇಲ್ಸನ್ನು ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ಮಾತ್ರ ಸಮೀಕ್ಷೆ ಈ ಎಲ್ಲವೂ ಕೂಡ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದರ ನಡುವೆ ಕೆ ಎಚ್ ಮುನಿಯಪ್ಪನವರು ಯಾವುದೇ ರೀತಿಯಾದಂತಹ ಅಪ್ಡೇಟನ್ನು ಇದ್ರ ಬಗ್ಗೆ ಕೊಟ್ಟಿಲ್ಲ. ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಬೇಕಂದ್ರೆ ನಿಮಗೆ ಗೋಧಿ ಬೇಕು ಅಥವಾ ಬೇಳೆಕಾಳುಗಳು ಬೇಕು, ತೊಗರಿ ಬೇಳೆ ಬೇಕು, ಗಾಣದ ಎಣ್ಣೆ ಬೇಕು, ಅಂದರೆ ಅಡುಗೆ ಎಣ್ಣೆ, ಸೊ ಈ ರೀತಿ ಉಪ್ಪು ಬೇಕು, ಸಕ್ಕರೆ ಬೇಕು ಅಂತ ಬಹಳಷ್ಟು ಜನ ಮಹಿಳೆಯರು ಕೇಳ್ತಾ ಇದ್ರಿ. ಇದನ್ನು ಕೊಡಲಿಕ್ಕೆ ಸರ್ಕಾರ ಮೊದಲೇ ಸಿದ್ಧವಾಗಿತ್ತು. ಇದನ್ನು ಯಾವಾಗ ಕೊಡುತ್ತೆ ಅದನ್ನು ಮೊದಲು ನಾನು ಹೇಳ್ತೀನಿ. ಕೇಂದ್ರ ಸರ್ಕಾರದಿಂದ ಈಗಾಗಲೇ ಐದು ಕೆ ಜಿ ಅಕ್ಕಿ ಸ್ವತಃ ಕೊಡ್ತಾ ಇದೆ. ಇನ್ನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡಿ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದೆ. ಟೋಟಲ್ ಹತ್ತು ಕೆ ಜಿ ನಮಗೆ ಅಕ್ಕಿ ಸಿಗ್ತಾ ಇದೆ. ತಲಾ ಒಂದು ತಲೆಗೆ ಹತ್ತು ಕೆ ಜಿ ಸಿಗ್ತಾ ಇದ್ದು, ಈಗ ಸರ್ಕಾರ ಏನಾದರೂ ಈ ಐದು ಕೆ ಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಲ್ವಾ, ಗ್ಯಾರಂಟಿ ಯೋಜನೆಗಳ ಮುಖಾಂತರ, ಅನ್ನಭಾಗ್ಯ ಯೋಜನೆ ಮುಖಾಂತರ, ಅದರಲ್ಲಿ ಏನಾದರೂ ನಿಲ್ಲಿಸ್ಬಿಟ್ರೆ ಹೀಗೆ ಒಂದು ವಸ್ತುಗಳನ್ನು ಕೊಡುವಂತಹ ಸಾಧ್ಯತೆ ಇದೆ. ಒಂದು ಈ ಅಕ್ಕಿಯ ಬದಲಾಗಿ ವಸ್ತುಗಳನ್ನು ಕೊಡುವಂತಹ ಸಾಧ್ಯತೆ ಇದೆ. ಬಹಳಷ್ಟು ಜನ ಕೇಳ್ತಾ ಇರ್ತೀರಿ, ನಮಗೆ ಅಕ್ಕಿ ಕೊಡಿ, ಈ ಕಡೆ ಒಬ್ಬರು ದುಡ್ಡು ಕೊಡಿ, ಈ ಕಡೆ ಒಬ್ಬರು ನಮಗೆ ವಸ್ತುಗಳನ್ನು ಕೊಡಿ ಅಂತ ಕೇಳ್ತಾ ಇದ್ರಿ. ಇದರಲ್ಲಿ ಎರಡು ಬೆಟರ್ ಆಪ್ಷನ್ನು, ಅಕ್ಕಿ ಕೇಳಿ ಒಂದು ಅಥವಾ ವಸ್ತುಗಳನ್ನು ಕೇಳಿ. ಅದನ್ನು ಹೊರತುಪಡಿಸಿ ನೀವು ಏನಾದರೂ ದುಡ್ಡನ್ನು ಕೇಳಿದ್ರೆ ಮತ್ತೆ ದುಡ್ಡು ಸರಿಯಾಗಿ ಜಮಾ ಆಗೋದಿಲ್ಲ. ಒಂದು ತಿಂಗಳು ಜಮಾ ಆಗೋದು ಮತ್ತೆ ಪೆಂಡಿಂಗ್ ಉಳೋದು, ಈ ರೀತಿ ನಡೀತಾ ಇರುತ್ತೆ. ಹಾಗಾಗಿ ನೀವು ಅಕ್ಕಿಯನ್ನು ಪಡಿಬಹುದು ಅಥವಾ ವಸ್ತುಗಳನ್ನ ಪಡಿಬಹುದು. ಈಗ ಅಕ್ಕಿಯನ್ನು ಪಡಿತಾ ಇರ್ತೀರಿ, ಈಗಾಗಲೇ ಏನಾದರೂ ಕೇಂದ್ರ ಸರ್ಕಾರ ನಮ್ಮ ಹತ್ರ ಶಾರ್ಟೇಜ್ ಇದೆ, ಈಗಾಗಲೇ ನಮ್ಮ ಕೊಟ್ಟಿದ್ದೀವಿ, ಇನ್ನು ಸಾಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಏನು ಮಾಡಬೇಕಾಗತ್ತೆ, ಮತ್ತೆ ವಸ್ತುಗಳನ್ನು ನಿಮಗೆ ಸರಬರಾಜು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಏನಾದರೂ ಆ ರೀತಿ ಹೇಳಿದ್ರೆ ಮಾತ್ರ ಇಷ್ಟು ನಿಮಗೆ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಆದರೆ ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ, ವಸ್ತುಗಳನ್ನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗಿಲ್ಲ. ಸರ್ಕಾರ ಕೇಂದ್ರ ಸರ್ಕಾರದಿಂದ ಏನು ಇನ್ಫಾರ್ಮೇಷನ್ ಬರುತ್ತೋ ಅದರ ಮೇರೆಗೆ ಈ ಒಂದು ನಿರ್ಧಾರ ಕೈಗೊಳ್ಳಲಾಗತ್ತೆ. ಸದ್ಯಕ್ಕೆ ಇನ್ನು ಎರಡು ತಿಂಗಳಾದರೂ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡೋಣ, ಏನಾದರೂ ಬದಲಾವಣೆ ಆದರೆ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಈ ಒಂದು ವಿಷಯ ನಿಮಗೆ ತಿಳಿದಿದ್ರೆ, ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಲಿಸನ್ ಕಬಾಯ್ ಬಿಡಿಗಿರ್ ಫ್ರೆಂಡ್ಸ್.